ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ದೀಪು ಪುಟ್ಟ ಸಿದ್ದುನ ರೆಡಿ ಮಾಡಿಕೊಂಡು ಮಂಟಪದ ಹತ್ರ ಕರ್ಕೊಬರ್ತಿರ್ಬೇಕಾದ್ರೆ ಸಿದ್ದು ಜೊತೆ ಸಿದ್ದು ಫ್ರೆಂಡ್ಸ್ ಸಹ ಎಲ್ಲರೂ ಬರ್ತಾ ಇರ್ತಾರೆ. ಬರಬೇಕಾದ್ರೆ ತುಂಬ ನೋವಿನಿಂದ ಎಲ್ಲರೂ ಬರ್ತಿರ್ತಾರೆ. ಸಿದ್ದು ಮಾತ್ರ ಶಾರದಾ ನೋಡಿಕೊಂಡು ಒಳಗೆ ತುಂಬ ಅಂದರೆ ತುಂಬ ಸಂಕಟ ಪಟ್ಕೊಂಡು ಕಲ್ಯಾಣ ಮಂಟಪಕ್ಕೆ ಬಂದೇ ಬಿಡ್ತಾನೆ. ಈ ಕಡೆ ತಾತ ಹಾಗೆ ದಶರಥ ಸುಮಿತ್ರ ಎಲ್ಲರೂ ಸಹ ಅವನನ್ನು ಬರ ಮಾಡಿಕೊಂಡು ಮಂಟಪದೊಳಗಡೆ ಕೂರಿಸ್ತಾ ಇದ್ದರೆ ಸಿದ್ದು ಮಾತ್ರ ಶಾರದಾ ಮುಖನ ನೋಡಿಕೊಂಡು ಕಣ್ಣೀರಾಗ್ತಿರ್ತಾನೆ. ಶಾರದಾ ವಿಧಿ ಇಲ್ದಲೇ ಯಾವುದ್ಯಾವುದೋ ಕಡೆ ನೋಡಿಕೊಂಡು ಅವಳು ಸಹ ಒಳಗೆ ತುಂಬ ಅಂದರೆ ತುಂಬ ಸಂಕಟ ಪಡ್ತಾ ಇರ್ತಾಳೆ. ದೀಪು ಅಂತೂ ಕೇಳಬಾರ್ದು, ಆ ರೀತಿ ಕಣ್ಣೀರಾಗ್ತಾ ಇರಬೇಕಾದ್ರೆ ಶಾರದಾ ಸಮಾಧಾನ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಆ ಶಾಸ್ತ್ರ ಈ ಶಾಸ್ತ್ರ ಎಲ್ಲನೂ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಹಾಗೆ ವೈದೇಹಿ ಮಾತ್ರ ಮುರಳಿನ ಮಾತಾಡ್ಸೋಕ್ಕೆ ತುಂಬ ಅಂದರೆ ತುಂಬ ಟ್ರೈ ಮಾಡ್ತಿರ್ತಾಳೆ. ಆ ಕಡೆ ಈ ಕಡೆ ಎಲ್ಲ ಕಡೆ ಮುರಳಿ ಎಲ್ಲೆಲ್ಲಿ ಹೋಗ್ತಾನೆ ಅಲ್ಲೇ ಓಡಾಡ್ತಾ ಇದ್ದರೆ ಅಲ್ಲಿ ಎಲ್ಲೆಲ್ಲಿ ಹೋಗ್ತಾನೆ ಅಲ್ಲೇ ತಾತ ಅಡ್ಡ ಬರ್ತಾ ಇರ್ತಾರೆ. ಇನ್ನೇನು ಮಾತಾಡ್ಸೋಕೆ ಹೋಗ್ಬೇಕು ಅಷ್ಟೊತ್ತಿಗೆ ತಾತ ಏನೇನೋ ಕೆಲಸ ಹೇಳ್ತಿರ್ಬೇಕಾದ್ರೆ ತುಂಬ ಕೋಪ ಮಾಡ್ಕೊಂಡು ಹಾಗೆ ಮುರಳಿನ ಹುಡುಕ್ತಾ ಇರ್ತಾಳೆ. ಹಾಗೆ ಅಷ್ಟೊತ್ತಿಗೆ ಪಕ್ರು ಈ ಕಡೆ ವೈದೇಹಿನ ಫಾಲೋ ಮಾಡ್ಕೊಂಡು ಬರ್ತಾ ಇರ್ತಾನೆ. ಈ ಮಾಯಾ ಮೇಡಮ್ ಎಲ್ಲೋದ್ರಪ್ಪ, ಅವ್ರು ನೋಡಿದ್ರೆ ಫೋನ್ ಬೇರೆ ರಿಂಗ್ ಆಗ್ತಿದೆ, ಆದರೆ ರಿಸೀವ್ ಮಾಡ್ತಾ ಇಲ್ವಲ್ಲ ಅಂತ ಟೆನ್ಷನ್ ಮಾಡಿಕೊಂಡು ವೈದೇಹಿನ ಫಾಲೋ ಮಾಡಬೇಕಾದ್ರೆ ವೈದೇಹಿ ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ. ಈ ಅಪ್ಪ ಯಾಕೆ ನನ್ನನ್ನು ದುರ್ಕೊಟ್ಕೊಂಡು ನೋಡ್ತಾ ಇದ್ದಾನೆ, ಹಾಗೆ ನನ್ನನ್ನು ಫಾಲೋ ಮಾಡ್ತಿದ್ದಾರಲ್ಲ, ಏನಾಗಿದೆ ಇವನಿಗೆ ಅಂತ ಬೈಕೋತಾ ಇದ್ದರೆ ಎಲ್ಲೆಲ್ಲಿ ಹೋಗ್ತಾಳೆ ಅಲ್ಲಲ್ಲಿ ಪಕ್ರು ಹಾಗೆ ಫಾಲೋ ಮಾಡಿಕೊಂಡು ಬರ್ತಾ ಇರ್ತಾನೆ. ಹಾಗೆ ವೈದೇಹಿ ಮುರಳಿ ಹತ್ರ ಹೋಗ್ತಾ ಇರಬೇಕಾದ್ರೆ ಈ ಕಡೆ ಪುರೋಹಿತರು ಹೇಳ್ತಾ ಇರ್ತಾರೆ, ಬನ್ನಿ ರಾಯರೇ ಅಂತ ಅಂದಾಗ ದಶರಥ ಹಾಗೆ ಇನ್ನೊಂದು ಕಡೆ ತಾತ ಇಬ್ಬರು ಸಹ ಮಂಟಪದ ಮೇಲೆ ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ದೀಪು ನೀರು ಕುಡಿಬೇಕು ಅಂತ ಅಂದಾಗ ಕುಡಿದು ಹೋಗು ಅಂತ ಅಂದಾಗ ಅವಳು ಸಹ ಕುಡಿಯೋಕ್ಕೆ ಅಂತ ಹೊರಗಡೆ ಹೋಗ್ತಾ ಇರ್ತಾಳೆ. ಹಾಗೆ ಪುರೋಹಿತರು ಹೇಳ್ತಾ ಇರ್ತಾರೆ, ವಧುವಿಗೆ ಕಟ್ಟೋ ತಾಳಿ ಹಾಗೆ ಕಾಲುಂಗ್ರ ತಗೊಬನ್ನಿ ರಾಯರೇ ಅಂತ ಅಂದಾಗ ತರ್ತೀನಿ ಅಂತ ಅಂದ್ಬಿಟ್ಟು ವಿಮಲನ ಎಲ್ಲಿ ವಿಮಲ ಅಂತ ಕೇಳಬೇಕಾದ್ರೆ ಶಾರದಾ ಕೈಲಿ ಕೊಟ್ಟಿದ್ದೆ ಅಪ್ಪ, ಶಾರದಾ ಅದನ್ನು ತಗೋಬೋಗು ಅಂತ ಹೇಳ್ತಾ ಇದ್ದರೆ ಸಿದ್ದು ಮಾತ್ರ ಶಾರದಾ ಮುಖ ನಾನು ನೋಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಪಾರಿಜಾತ ತುಂಬ ಟೆನ್ಷನ್ ಮಾಡಿಕೊಂಡು ನವೀನ್ಗೆ ಕಾಲ್ ಮಾಡ್ತಿರ್ಬೇಕಾದ್ರೆ ಹೇಳಿ ಅಜ್ಜಿ ಅಂತ ಅಂದಾಗ ಎಲ್ಲಿದೆಯಾ ಅಂತ ಕೇಳ್ತಾ ಇರ್ತಾಳೆ. ಅದೇ ಅಕ್ಕಂದು ರೂಮ್ ಹತ್ರ ಕಾರಿಡಾರ್ ಇದೆಯಲ್ಲ ಅಲ್ಲಿದ್ದೀನಿ ಅಂತ ಅಂದಾಗ ಅಲ್ಲಿಗೆ ಯಾಕೋ ಹೋದೆ ಅಂದಾಗ ನಾನು ಏನಕ್ಕೆ ಬಂದಿದ್ದೀನಿ ಅಂತ ನಿಮಗೆ ಗೊತ್ತಿಲ್ವಾ ಅಜ್ಜಿ ಅಂತ ಕೇಳ್ತಿರ್ಬೇಕಾದ್ರೆ ನೀನು ಅಲ್ಲೇ ಇರಬೇಡ, ಈ ಕ್ಷಣನೇ ಹೊರಟು ಈ ಕಡೆ ರೈಟಲ್ಲಿರೋ ಕಾರಿಡಾರ್ ಹತ್ರ ಬಾ ಅಂದಾಗ ಯಾಕೆ ಅಂದಾಗ ಅಪ್ಪ ಕಾಯ್ತಾ ಇದ್ದೀನಿ ಅಲ್ಲೇ ಬಾ ಅಂತ ಕರಿತಾ ಇರ್ತಾಳೆ. ಅಪ್ಪ ಏನಕ್ಕೆ ನನ್ನನ್ನು ಕರಿತಿದ್ದಾರೆ ಅಂತ ಅನ್ಬೇಕಾದ್ರೆ ದುಡ್ಡಿಟ್ಕೊಂಡು ನಿನಗೋಸ್ಕರ ಕಾಯ್ತಾ ಇದ್ದೇನೆ, ಬೇಗ ಬಾರೋ, ಒಂದು ಇಂಪಾರ್ಟೆಂಟ್ ವಿಷಯ ಇದೆ ಅಂತ ಅನ್ಬೇಕಾದ್ರೆ ನವೀನ್ ನನಗೆ ತುಂಬ ಖುಷಿಯಾಗಿ ಬರ್ತೀನಿ ಅಂತ ಒಪ್ಕೋತಾನೆ. ಹಾಗೆ ಇನ್ನೊಂದು ಕಡೆ ದೀಪು ನೀರು ಕುಡಿಯೋಕ್ಕೆ ಅಂತ ಆಚೆ ಬರ್ತಿರ್ಬೇಕಾದ್ರೆ ಅಲ್ಲಿ ಮಾಯಾದ ಫೋನ್ ನೋಡ್ತಾಳೆ. ಮಾಯಾ ಫೋನ್ ನೋಡಿಬಿಟ್ಟು ಯಾರಿದು ಪಾಪ ಇಲ್ಲೇ ಬೀಳ್ಸ್ಕೊಂಡು ಹೋಗಿದ್ದಾರಲ್ಲ, ಮದುವೆ ಬಂದಿರೋರು ಯಾರೋ ಬೀಳ್ಸ್ಕೊಂಡಿದ್ದಾರೆ, ಒಳಗಡೆ ಹೋಗ್ಬಿಟ್ಟು ಕೇಳಿ ಕೊಡ್ತೀನಿ ಅಂತ ಒಳಗಡೆ ಬಂದು ಪ್ರತಿಯೊಬ್ಬರೂ ಅಂಕಲ್ ಇದು ನಿಮ್ಮ ಫೋನಾ, ಆಂಟಿ ಇದು ನಿಮ್ಮ ಫೋನಾ ಅಂತ ಎಲ್ಲನೂ ಕೇಳ್ತಿರ್ಬೇಕಾದ್ರೆ ಯಾರು ನಂದಲ್ಲ ಅಂತ ಹೇಳ್ತಿರ್ತಾಳೆ. ಛೇ, ಯಾರು ನಂದಲ್ಲ ಅಂತ ಹೇಳ್ತಾರಲ್ಲ, ಈ ಫೋನ್ ಯಾರ್ದಿರ್ಬೋದು ಅಂತ ಯೋಚನೆ ಮಾಡಿಕೊಂಡು ಪಕ್ರ ಪಕ್ಕ ಬಂದು ಕೂತ್ಕೋತಾಳೆ.
ಅಷ್ಟೊತ್ತಿಗೆ ವೈದೇಹಿನ ಗುರಾಯಿಸ್ಕೊಂಡು ನೋಡ್ತಿರ್ಬೇಕಾದ್ರೆ ವೈದೇಹಿ ಮುರಳಿ ಕಾಲ್ ಮಾಡ್ತಾಳೆ. ಆಗ ಮುರಳಿ ಹೇಳ್ತಾ ಇರ್ತಾನೆ, ಯಾಕೆ ಇಲ್ಲೇ ಇದ್ದು ಕಾಲ್ ಮಾಡ್ತಿದ್ಯಾ ಅಂತ ಅಂದಾಗ, ನನ್ನ ಪಕ್ಕ ಒಬ್ಬ ಕುಳ್ಳ ಕೂತಿದ್ದಾನಲ್ಲ, ಅವನು ನನ್ನನ್ನು ಅವಾಗಿಂದ ಫಾಲೋ ಮಾಡ್ತಾ ಇದ್ದಾನೆ ರೀ, ನಾನು ಎಲ್ಲಿ ಕೂತ್ಕೋತೀನಿ ಅಲ್ಲಿಗೆ ಬರ್ತಾನೆ ನೋಡ್ರಿ ಅಂತ ಅನ್ಬೇಕಾದ್ರೆ, ಇರುವ ನಿಮಿಷ ಅವನನ್ನು ಆಚೆ ಕಳಿಸ್ ಬರ್ತೀನಿ ಅಂತ ಈ ಕಡೆ ಪಕ್ರು ಹತ್ರ ಬರ್ತಾ ಇರ್ತಾನೆ. ಇನ್ನೇನು ಪಕ್ರನ್ನ ಫೋನ್ ಯಾರ್ದು ಅಂತ ಕೇಳಬೇಕು ಅಂತ ಈ ಕಡೆ ದೀಪು ಪುಟ್ಟ ಹತ್ರ ಬರ್ತಾ ಇದ್ರೆ ಸಡನ್ನಾಗಿ ಕೈ ಇಟ್ಕೊಂಡು ಹೇಳ್ಕೊಂಡು ಮುರಳಿ ಬಾಯಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ ಅಂತ ಹೊರಗಡೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಜ್ಯೋತಿಕನ ರೆಡಿ ಮಾಡಿಕೊಂಡು ಮಂಟಪಕ್ಕೆ ಮುರಳಿ ಕರ್ಕೊಬರ್ತಾ ಇರ್ತಾನೆ. ಮುರಳಿ ಜೊತೆ ಹಾಗೆ ಫ್ರೆಂಡ್ಸ್ ಎಲ್ಲರೂ ಸಹ ಜ್ಯೋತಿಕನ welcome ಮಾಡಿಕೊಂಡು ಕರ್ಕೊಬರ್ತಿರ್ಬೇಕಾದ್ರೆ ಅವಳಿಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತುಂಬ ಖುಷಿ ಆಗ್ತಿರುತ್ತೆ. ಹಾಗೆ ಮಂಟಪಕ್ಕೆ ಸುಮಿತ್ರ ಕರ್ಕೊಬಂದು ಕೂರಿಸಿದಾಗ ಸಿದ್ದು ನೋಡಿಕೊಂಡು ತುಂಬ ಅವಳೊಳಗೆ ಖುಷಿ ಪಡ್ತಿದ್ರೆ ಸಿದ್ದು ಮಾತ್ರ ತುಂಬ ಬೇಜಾರಾಗಿ ಅವಳ ಮುಖನ ನೋಡ್ತಾ ಇರ್ತಾನೆ. ಆಗ ಪುರೋಹಿತರು ಹೇಳ್ತಾ ಇರ್ತಾರೆ, ನಿಮ್ಮ ಇಷ್ಟ ದೇವತೆನ ನೆನಪಿಸ್ಕೊಂಡು ಅಕ್ಷತೆಗಳು ಹಾಕಿ ಅಂತ ಹೇಳ್ತಾ ಇರ್ತಾರೆ. ಹಾಗೇನೊಂದು ಕಡೆ ಅನಸೂಯ ಹೊರಗಡೆ ಬಂದು ಯೋಚನೆ ಮಾಡ್ತಾ ಇರ್ತಾಳೆ, ಪಾಪ ದೀಪು ಸಿದ್ಧಾರ್ಥ್ ಸರ್ನ ಎಷ್ಟು ಅಂದರೆ ಎಷ್ಟು ಹಚ್ಕೊಬಿಟ್ಟಿದ್ದಾಳೆ, ಆದರೆ ಅವಳಿಗೆ ಗೊತ್ತಿಲ್ಲ ಇವತ್ತೇ ಲಾಸ್ಟ್ ದಿನ ಅವ್ರ ಮನೇಲಿ ನಾವು ಇರೋದು ಅಂತ ಗೊತ್ತಿಲ್ಲ, ಇವಾಗಲೇ ಮನೆ ಬಿಟ್ಟು ಹೋಗಬೇಕು ಅನ್ನೋದು ಗೊತ್ತಿಲ್ಲ, ಶಾರದನು ಬೇರೆ ಏನೂ ಹೇಳಿಲ್ಲ, ಹಂಗಾಗಕ್ಕೆ ನಾನಂತೂ ಖಂಡಿತ ಬಿಡಲ್ಲ, ಈ ವಿಷಯ ಏನಾದರೂ ಮಾಡಿ ದೀಪುಗೆ ಹೇಳ್ಬೇಕು, ಏನಾದರೂ ಒಂದು ಪರಿಹಾರ ಸಿದ್ದು ಕೊಟ್ಟೆ ಕೊಡ್ತಾರೆ ಅಂತ ಅಂದ್ಬಿಟ್ಟು ದೀಪು ಬಾಯ್ಲಿ ಅಂತ ಕರೆದಾಗ ಹೇಳಜ್ಜಿ ಅಂತ ಬರ್ತಾ ಇರ್ತಾಳೆ. ಅನಸೂಯ ದೀಪನ ಇಟ್ಕೊಂಡು ಹೇಳ್ತಾ ಇರ್ತಾಳೆ, ಏನು ಗೊತ್ತಾ, ಸಿದ್ದು ಮದುವೆ ಆಗ್ತಿದ್ದಾನಲ್ಲ ಇವಾಗ ಜ್ಯೋತಿಕಾಗೆ ತಾಳಿ ಕಟ್ಟಿದ ಮೇಲೆ ನಾವು ಅವ್ರ ಹತ್ರ ಹೋಗೋಕ್ಕಾಗಲ್ಲ, ನೀನು ಪದೇ ಪದೇ ರೂಮಿಗೆ ಹೋಗ್ತಾ ಇದ್ರೆ ಜ್ಯೋತಿಕನಿಗೆ ಅದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾವು ಮೂರು ಜನ ಇವಾಗ ಮನೆ ಬಿಟ್ಟು ಹೋಗ್ತಾ ಇದೀವಿ ಅಂತ ಅಂದಾಗ, ಏನಜ್ಜಿ ಏಪ್ರಿಲ್ ಫುಲ್ ಮಾಡ್ತಾ ಇದ್ದೀರಾ ಅಂತ ನಗಾಡ್ತಾ ಇರ್ತಾಳೆ. ಇಲ್ಲ ಪುಟ್ಟ, ನಾನು ಏಪ್ರಿಲ್ ಫುಲ್ ಮಾಡ್ತಾ ಇಲ್ಲ, ಅದಕ್ಕೆ ಅಮ್ಮ ನೈಟ್ ಎಲ್ಲ ಬಟ್ಟೆನ ಪ್ಯಾಕ್ ಮಾಡ್ಕೊಂಡಿದ್ದು, ಹಾಗೆ ಎಲ್ಲರ ಹತ್ರ ಆಶೀರ್ವಾದ ತಗೊಂಡಿದ್ದು ಅದಕ್ಕೆ ಅಂತ ಅಂದಾಗ ದೀಪಕ್ ತುಂಬ ಶಾಕ್ ಆಗ್ತಿರುತ್ತೆ. ಹಾಗೆ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ, ನನ್ನ ಸಿದ್ದು ಫ್ರೆಂಡ್ ಬಿಟ್ಟೋಗೋಕ್ಕೆ ನನಗಿಷ್ಟ ಇಲ್ಲ ಅಜ್ಜಿ ಅಂತ ಹೇಳ್ಬೇಕಾದ್ರೆ, ನನಗೆ ತುಂಬ ಚೆನ್ನಾಗಿ ಗೊತ್ತು ಕಣಮ್ಮ, ಆದರೆ ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಿಮ್ಮಮ್ಮ ಈ ಡಿಸಿಷನ್ನ ತೊಗೊಂಡಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಅಜ್ಜಿ ಏನು ಹೇಳ್ತಾ ಇದ್ದೀರಾ ಅಂತ ಹೇಳಬೇಕಾದ್ರೆ, ಹಾಗೆ ಹೋಗ್ಬಾರ್ದಲ್ವಾ, ನೀನು ಸಿದ್ದು ಫ್ರೆಂಡಿಗೆ ಹೋಗಿ ಒಂದು ಮಾತು ಹೇಳ್ಬಾ, ಇವತ್ತೇ ಲಾಸ್ಟು ನಾವು ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಬಾಯ್ ಮಾಡ್ಬಾ ಅಂತ ಅನಸೂಯ ಒಂದು ಪ್ಲಾನ್ ಮಾಡಿ ಈ ಕಡೆ ದೀಪನ ಕಳಿಸ್ತಾ ಇರ್ತಾಳೆ. ದೀಪು ಇಷ್ಟ ಇಲ್ದಲೆ ಕಣ್ಣೀರು ಹಾಕ್ಕೊಂಡು ಹಾಗೆ ಸಿದ್ದುನ ನೆನೆಸ್ಕೊಂಡು ಮಂಟಪದ ಹತ್ರ ಬರ್ತಾಳೆ. ಬಂದು ಮೇಲ್ಗಡೆ ಬಂದು ಹಾಗೆ ಸಿದ್ದು ಮತ್ತು ಜ್ಯೋತಿಕಾ ಭುಜದ ಮೇಲೆ ಕೈ ಹಾಕಿದ ತಕ್ಷಣ ಛೀ ತೆಗಿ ಕೈನ ಅಂತ ತುಂಬ ಕೋಪ ಮಾಡ್ಕೋತಾ ಇರ್ತಾಳೆ. ಇದು ಡಿಸೈನರ್ ಕಾಸ್ಟ್ಯೂಮು ಎಷ್ಟು ಕಾಸ್ಟ್ಲಿ ಅಂತ ನಿನಗೆ ಗೊತ್ತಾ, ನಿನ್ನ ಕೈ ಎಲ್ಲೆಲ್ಲಿ ಆಟಾಡ್ಕೊ ಬಂದಿದ್ಯೋ, ನನ್ನ ಡ್ರೆಸ್ ಮೇಲೆ ಮುಟ್ಬೇಡ ಅಂತ ಬೈತಾ ಇರಬೇಕಾದ್ರೆ ಸಿದ್ದುಗೆ ತುಂಬ ಕೋಪ ಬರ್ತಾ ಇರುತ್ತೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ದೀಪು ಮುಟ್ಟಿದ್ರೆ ಏನಾಯ್ತು ಜೋ, ಅವಳೇನು ಬೀದಿಲೆಲ್ಲ ಓಡಾಡ್ಕೊ ಬಂದಿದ್ದಾಳ, ಯಾಕೆ ಹಂಗೆ ಆಡ್ತಿದ್ಯಾ ಅಂತ ಅನ್ಬೇಕಾದ್ರೆ, ಹೋಗ್ಲಿ ಬಿಡಿ ಫ್ರೆಂಡ್, ಬೇಜಾರು ಮಾಡ್ಕೋಬೇಡಿ ಜ್ಯೋತಿಕಕ್ಕ, ನಾನು ಸಿದ್ದು ಫ್ರೆಂಡ್ಗೆ ಏನು ಹೇಳ್ಬೇಕಿತ್ತು ಅದಕ್ಕೋಸ್ಕರ ನಾನು ಬಂದೆ ಅಂತ ಅಂದಾಗ ಇವಳೊಂದು ದೊಡ್ಡ ತಲೆನೋವು ಅಂತ ಒಳೊಳಗೆ ಬೈಕೋತಾ ಇರ್ತಾಳೆ. ಹಾಗೆ ಸಿದ್ದು ಹೇಳ್ತಾ ಇರ್ತಾನೆ, ಏನು ಪುಟ ಮಾತಾಡು ಅಂತ ಅಂದಾಗ ಜ್ಯೋತಿಕಾ ಮಾತ್ರ ಗುರಾಯಿಸ್ಕೊಂಡು ದೀಪು ನೋಡ್ತಿರ್ಬೇಕಾದ್ರೆ, ಎದ್ರುಕೋಬೇಡ ಬಾ ಈ ಕಡೆ ಬಂದು ಮಾತಾಡು, ಅದೇನು ಹೇಳ್ಪುಟ ಹೇಳು ಅಂತಂದಾಗ ತುಂಬ ಎದ್ರುಕೋತಾ ಇರ್ತಾಳೆ. ಎದುರುಬೇಡ, ಧೈರ್ಯವಾಗಿ ಏನು ಹೇಳಕ್ಕೆ ಬಂತಿದ್ಯಾ ಹೇಳು ಪುಟ್ಟ ಅಂತಂದಾಗ, ಏನು ಗೊತ್ತಾ ಫ್ರೆಂಡ್, ಇನ್ನು 5 ನಿಮಿಷದಲ್ಲಿ ನಿನ್ನ ಮದುವೆ ಆಗುತ್ತೆ ಅಲ್ವಾ ಅಂತ ಅಂದಾಗ, ಹ್ಞೂ ಪುಟ್ಟ ಆಗುತ್ತೆ ಅಂದಾಗ, ಹೌದು 5 ನಿಮಿಷ ಆದಮೇಲೆ ಮದುವೆ ಆಗುತ್ತಲ್ವಾ, ನೀನು ನನ್ನನ್ನು ನಿನ್ನ ಜೊತೆ ಇಟ್ಕೋಬೇಕು ಅಂತ ಅಂದ್ಕೊಂಡೆ, ಆದರೆ ಮದುವೆ ಆದಮೇಲೆ ನಾನೇ ನಿನ್ನ ಜೊತೆ ಮಾತಾಡೋಕ್ಕೆ ಇರಲ್ಲ ಅಂತ ಅನಿಸುತ್ತೆ ಅಂತ ಅಂದಾಗ ಸಿದ್ದುಗೆ ಶಾಕ್ ಆಗ್ತಾ ಇರುತ್ತೆ. ಯಾಕೆ ಪುಟ್ಟ ಈ ರೀತಿ ಹೇಳ್ತಿದ್ಯಾ, ಏನಾಯಿತು ಅಂತ ಟೆನ್ಷನಿಂದ ಕೇಳ್ತಾ ಇರ್ತಾನೆ. ಹಾಗೆ ಸಿದ್ದು ಗದ್ದ ಇಟ್ಕೊಂಡು ಹೇಳ್ತಾ ಇರ್ತಾಳೆ, ಏನು ಗೊತ್ತಾ, ಅಮ್ಮ ಎಲ್ಲ ಬಟ್ಟೆ ಪ್ಯಾಕ್ನ ಮಾಡ್ಕೊಬಂದಿದ್ದಾರೆ, ನಿನ್ನ ಮದುವೆ ಆದ ತಕ್ಷಣ ನಾವು ಇದ್ದು ಮನೆ ಬಿಟ್ಟು ಹೋಗ್ತೀವಿ, ನಮ್ಮ ಊರಿಗೆ ಹೋಗ್ತೀವಿ, ಯಾವತ್ತೂ ನಾವು ಬರಲ್ವಂತೆ ಅಂತ ಅಂದಾಗ ಸಿದ್ದುಗೆ ತುಂಬ ಟೆನ್ಷನ್ ಆಗಿ ಒಳಗೆ ಕಣ್ಣೀರು ಬರ್ತಾ ಇರುತ್ತೆ. ಏನು ಪುಟ್ಟ ಈ ರೀತಿ ಹೇಳ್ತಿದ್ಯಾ ಅಂದಾಗ, ಹೌದು ಸಿದ್ದು ಫ್ರೆಂಡ್, ನಾನು ಹೇಳ್ತಾ ಇರೋದು ನಿಜ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಸಿದ್ದನ ಹಣೆಗೆ ಒಂದು ಮುತ್ತು ಕೊಟ್ಬಿಟ್ಟು ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಮುಗಿತಾ ನಿನ್ನ ಡ್ರಾಮಾ, ಏನಕ್ಕೆ ಇಲ್ಲಿ ಬಂದಿದ್ಯಾ, ಮಂಟಪದ ಹತ್ರ ಬಂದಿದೆಯಲ್ಲ, ಹೊರ್ಗಡೆ ಹೋಗಿ ಆಟಾಡೋಕ್ಕಾಗಲ್ವಾ ಅಂತ ಬೈತಿರ್ಬೇಕಾದ್ರೆ ಈ ಕಡೆ ದೀಪು ಕಣ್ಣೀರು ಹಾಕ್ಕೊಂಡು ಹೊರಟು ಹೋಗ್ತಾ ಇರ್ತಾಳೆ. ಜೋ ಏನಕ್ಕೆ ಬೈತಾ ಇದೆಯಾ ಅಂದಾಗ, ಇವಳನ್ನ ಹಚ್ಕೊಳ್ಳೋ ಅವಶ್ಯಕತೆ ಇದೆಯಾ, ನಿನಗೇನು ಗೊತ್ತಾಗಲ್ಲ, ಸುಮ್ಮನೆ ಇದ್ಬಿಡು ಆಯಿತಾ, ಅವಳು ಥರ್ಡ್ ಮಿಲ್ಸ್ ಅಂತ ಬೈತಿರ್ಬೇಕಾದ್ರೆ ತುಂಬ ಕಣ್ಣೀರು ಹಾಕ್ಕೊಂಡು ದೀಪನ ದೂರದಿಂದ ನೋಡ್ತಾ ಇರ್ತಾನೆ. ಹಾಗೇನೊಂದು ಕಡೆ ದೀಪು ಕೈಲಿದ್ದ ಮಾಯ ಫೋನು ರಿಂಗ್ ಆಗ್ತಿರ್ಬೇಕಾದ್ರೆ ಅವಳಿಗೆ ರಿಸೀವ್ ಮಾಡೋಕ್ಕೂ ಗೊತ್ತಾಗ್ತಿರಲ್ಲ, ಎಲ್ಲರನ್ನೂ ನಿಮ್ದ ನಿಮ್ದ ಅಂತ ಕೇಳ್ತಾ ಇರಬೇಕಾದ್ರೆ ಸಿದ್ದು ಮಾತ್ರ ದೂರದಿಂದ ದೀಪನ ನೋಡಿಕೊಂಡು ಕಣ್ಣೀರು ಹಾಕ್ತಾ ಇರ್ತಾನೆ. ಹಾಗೆ ಖುಷಿಯಿಂದ ಶಾಸ್ತ್ರ ಎಲ್ಲನೂ ಜ್ಯೋತಿಕಾ ಮಾಡ್ತಾಯಿದ್ರೆ ಸಿದ್ದು ವಿಧಿ ಇಲ್ದಲೇ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಪಾಲಾಕ್ಷ ಮಂಟಪದ ಹತ್ರ ಬಂದೇ ಬಿಡ್ತಾನೆ. ಹಾಗೆ ಜ್ಯೋತಿಕಾ ನೋಡಿ ತುಂಬ ಖುಷಿ ಪಡ್ತಾ ಇರಬೇಕಾದ್ರೆ ಇವಳು ಎಲ್ಲರ ಹತ್ರನೂ ಫೋನ್ ನಿಮ್ದ ನಿಮ್ದ ಅಂತ ಕೇಳಬೇಕಾದ್ರೆ ಆ ಫೋನ್ನ ನೋಡಿಬಿಡ್ತಾನೆ. ಏನಾದರೂ ಮಾಡಿ ದೀಪು ಕೈಲಿ ಫೋನ್ನ ಕಿತ್ಕೋಬೇಕು ಅಂತ ಹಾಗೆ ಮುಖನ ಮುಚ್ಕೊಬಿಟ್ಟು ಬಂದುಬಿಟ್ಟು ನಂದು ಕೊಡು ಅಂತ ಕೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ತಾತ ನರಸಿಂಹ ಬಂದ್ಬಿಟ್ಟು ಅವನ ಭುಜದ ಮೇಲೆ ಕೈ ಹಾಕ್ತಾರೆ. ತುಂಬ ಶಾಕಾಗಿ ಯಾರು ಅಂತ ಅನ್ಬೇಕಾದ್ರೆ, ನೀನು ಯಾರೋ ಇಲ್ಲಿ ಅನುಮಾನದಿಂದ ಓಡಾಡ್ತಿದೆಯಲ್ಲ, ನಾನು ನೋಡ್ತಾ ಇದ್ದೀನಿ, ಯಾರು ಏನು ಬೇಕಿತ್ತು ಅಂತ ಕೇಳ್ತಾ ಇರ್ತಾರೆ. ಆಗ ಪಾಲಾಕ್ಷ ಹೇಳ್ತಾ ಇರ್ತಾನೆ, ನನ್ನ ಫೋನ್ ಇವ್ರ ಪಾಪು ಹತ್ರ ಇದೆ, ಅದಕ್ಕೆ ತೊಗೊಳಕ್ಕೆ ಬಂದೆ ಅಂತ ಅಂದಾಗ ಆ ವಾಯ್ಸ್ ಕೇಳಿ ತಾತನಿಗೆ ತುಂಬ ಶಾಕ್ ಆಗಿಬಿಡುತ್ತೆ. ಹಾಗೆ ಅವ್ನ ಕಣ್ಣಿಗೆ ಹಾಕಿದ್ದ ಕನ್ನಡಕನ ತೆಗೆದ್ಬಿಟ್ಟು, ನೀನು ಯಾಕೋ ಇಲ್ಲಿಗೆ ಬಂದೆ, ನಿನ್ನನ್ನು ಯಾರೋ ಕರೆದರು ಅಂತ ಶಾಕಾಗಿ ಕೇಳ್ತಿರ್ಬೇಕಾದ್ರೆ ಹಳೇದನ್ನ ನೆನ್ಪು ಮಾಡ್ಕೋತಾ ಇರ್ತಾರೆ. ಮನೆಯಿಂದ ಪಾಲಾಕ್ಷನ ಆಚೆ ಹಾಕಿದ್ದು ನಿನ್ನಂಥ ಮಗ ಯಾರಿಗೂ ಹುಟ್ಟಬಾರ್ದು ಅಂತ ಪಾರಿಜಾತನ ಬೈದು ಈ ಕಡೆ ಪಾಲಾಕ್ಷನ ಮನೆಯಿಂದ ಆಚೆ ಹಾಕಿದ್ದೆಲ್ಲನೂ ತಾತ ನೆನ್ಪು ಮಾಡ್ಕೋತಿರ್ಬೇಕಾದ್ರೆ ವಿಮಲ ಹಾಗೆ ಸುಮಿತ್ರ ಎಲ್ಲರೂ ಶಾಕಾಗಿ ನಿಂತ್ಕೊಬಿಡ್ತಾರೆ. ಹಾಗೆ ಇನ್ನೊಂದು ಕಡೆ ಪಾಲಾಕ್ಷನ ನೋಡಿ ಜ್ಯೋತಿಕನಿಗೆ ತುಂಬ ಅಂದರೆ ತುಂಬ ಶಾಕಾಗಿ ಎದ್ದು ನಿಂತ್ಕೊಬಿಡ್ತಾಳೆ. ಮನೆಯವರೆಲ್ಲರೂ ಶಾಕಾಗಿ ಪಾಲಾಕ್ಷನ ಹತ್ರ ಬರ್ತಿರ್ಬೇಕಾದ್ರೆ ತಾತ ಕೊಳ್ಪಟ್ಟಿ ಹುಡ್ಕೊಂಡು ಕೇಳ್ತಾ ಇರ್ತಾರೆ. ಹಿಡ್ಕೊಂಡು ಹೇಳ್ತಾ ಇರ್ತಾರೆ, ಯಾರೋ ನೀನು, ಏನಕ್ಕೆ ಇಲ್ಲಿಗೆ ಬಂದಿದ್ಯಾ, ನಿನ್ನ ಯಾರಿಗೆ ಮದುವೆ ಕರೆದರು ಅಂತ ಕೇಳ್ತಿರ್ಬೇಕಾದ್ರೆ ಪಾಲಾಕ್ಷ ನಡುಗ್ತಾ ಇರ್ತಾನೆ. ಇನ್ನೊಂದು ಕಡೆ ಪಾರಿಜಾತ ಪ್ಲೀಸ್ ಬಿಟ್ಬಿಡಿ ಅಂತ ಅಂದಾಗ ಮುಚ್ಚು ಬಾಯ ಅಂತ ಜೋರಾಗಿ ಅದ್ದಿಸ್ತಿರ್ಬೇಕಾದ್ರೆ ದಶರಥ ಓಡೋಡಿ ಬರ್ತಾ ಇರ್ತಾನೆ. ನೀನು ಯಾಕೋ ನನ್ನ ಮಗಳ ಮದುವೆಲಿ ಏನಕ್ಕೆ ಬಂದಿದ್ಯಾ, ಏನಾದ್ರು ಕಳ್ತನ ಮಾಡೋಕ್ಕೆ ಬಂದಿದ್ಯಾ ಅಂತ ಕೇಳ್ತಾ ಇರ್ತಾರೆ. ಅದು ಮನೆ ಫಂಕ್ಷನ್ ಅಂತ ಅಮ್ಮ ಕರೆದಿದ್ರು ಅಂತ ಅನ್ಬೇಕಾದ್ರೆ ತುಂಬ ಕೋಪ ಮಾಡ್ಕೊಂಡು ತಾತ ಹೇಳ್ತಾ ಇರ್ತಾರೆ, ನಿನ್ನನ್ನು ಯಾರೋ ಮನೆ ಕರೆದರು, ನಮಗೂ ನಿನಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ನನ್ನ ಮೊಮ್ಮಗಳು ಮೈ ಮೇಲೆ ನಿನ್ನ ಗಾಳಿ ಸಹ ಸೋಕೋದು ನನಗಿಷ್ಟ ಇಲ್ಲ ಅಂತ ದೂಕ್ತಾ ಇರ್ತಾನೆ. ಆಗ ಪಾರಿಜಾತ ತುಂಬ ಹೆದರ್ಕೊಂಡು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ನಾನೇ ಮದುವೆ ಕರೆದಿದ್ದು ಅಂತ ಅಂದಾಗ ನೀನು ಬಂದಿರೋದ ಹೆಚ್ಚು ಅಂಥದ್ರಲ್ಲಿ ಇವನು ನೀನು ಕರೆದೆ ಅಂತ ತಾತ ಬೈತಾ ಇರ್ತಾರೆ. ಅಲ್ಲ ಏನು ಮಾಡೋದು, ಅವಳು ಸಹ ಜ್ಯೋತಿಕ ನನ್ನ ಮೊಮ್ಮಗಳಲ್ವಾ, ದಶರಥ ಇವನಿಗೆ ಅಣ್ಣ ಅಲ್ವಾ, ಅದಕ್ಕೋಸ್ಕರ ಅಣ್ಣನ ಮಗಳ ಮದುವೆಗೆ ಬರ್ಬೋದಲ್ವಾ ಅಂತ ನಾನೇ ಕರೆದೆ ಅಂತ ಹೇಳ್ತಾ ಇರಬೇಕಾದ್ರೆ ಇವನಿಗೂ ನಮಗೂ ಯಾವ ಸಂಬಂಧ ಇಲ್ಲ, ಇವನು ನಮ್ಮನೆತನಿಗೆ ಸೇರಿದವನಲ್ಲ ಅಂತ ತಾತ ಜೋರು ಜೋರಾಗಿ ಕೂಗಾಡ್ತಾ ಇರ್ತಾರೆ.
ನೋಡು, ನಿನಗಾಗಲಿ ಅಥವಾ ಪಾಲಾಕ್ಷನಿಗಾಗಲಿ ಜ್ಯೋತಿಕಾ ಯಾವುದೇ ಸಂಬಂಧ ಇಲ್ಲ. ಇವನೇನಕ್ಕೆ ಬಂದಾನೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಏನೋ ಪ್ಲ್ಯಾನ್ ಮಾಡ್ಕೊಂಡು ಮದುವೆನ ಕೆಡ್ಸೋಕೆ ಬಂದಿದ್ದಾನೆ ಅಂತ ಕೂಗಾಡ್ತಾ ಇರ್ತಾರೆ. ಇಲ್ಲ, ನಿಜವಾಗ್ಲೂ ನಾನು ಈ ಮದುವೆನ ಕೆಡ್ಸೋಕೆ ಬಂದಿಲ್ಲ ಅಂತಂದಾಗ ನಿನ್ನ ಮಾತನ್ನ ನಾನು ನಂಬ್ತೀನಿ ಅಂತ ತಾತ ಜಾಡ್ಸ್ ಒದೇಕೆ ಅಂತ ಪಾಲಾಕ್ಷನಿಗೆ ಹೋಗ್ತಾ ಇರಬೇಕಾದ್ರೆ ಜ್ಯೋತಿಕನಿಗೆ ಮಾತ್ರ ತುಂಬ ಕೋಪ ಬರ್ತಾ ಇರುತ್ತೆ. ಅಷ್ಟೊತ್ತಿಗೆ ಮುರಳಿ ದಶರಥ ಎಲ್ಲರೂ ಪ್ಲೀಸಪ್ಪ ಬಿಟ್ಬಿಡಿ ಅಂತಂದಾಗ ಮುರಳಿ ಪ್ಲೀಸ್ ಮಾವ, ನಿಮ್ಮ ಕೈ ಮುಗಿತೀನಿ, ಎಲ್ಲರೂ ಸಹ ನೋಡ್ತಾ ಇರ್ತಾರೆ, ದಯವಿಟ್ಟು ಇವ್ರನ್ನ ಬಿಟ್ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ಆಗ ದಶರಥ ಹೇಳ್ತಾ ಇರ್ತಾನೆ, ಪ್ಲೀಸಪ್ಪ ಎಲ್ಲರೂ ನೋಡ್ತಾ ಇದ್ದಾರೆ, ಮದುವೆಗೆ ಬಂದಿದ್ದಾನೆ ನೋಡ್ಕೊಂಡು ಹೋಗ್ಲಿ ಬಿಡಿ ಅಂತ ಅಂದಾಗ ಸಾಧ್ಯನೇ ಇಲ್ಲ, ಇವನು ಇಲ್ಲಿದ್ರೆ ನನಗಂತೂ ಸುಮ್ಮನೆ ಇರಲ್ಲ, ನನ್ನ BP ನತ್ತಿಗೆ ಇರ್ತಾ ಇದೆ, ಇಲ್ಲಿಂದ ಹೊರಡೋಕೆ ಹೋಗು, ಇಲ್ಲಾಂದರೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಬೈತಿರ್ಬೇಕಾದ್ರೆ ಪಾಲಾಕ್ಷ ಪ್ಲೀಸ್ ಹೊರಡು ಅಂತ ಕಣ್ಣೀರು ಹಾಕ್ಕೊಂಡು ಪಾರಿಜಾತ ಹೇಳ್ತಾ ಇರ್ತಾಳೆ. ಇಷ್ಟು ವರ್ಷ ಆದಮೇಲೆ ಮನೇಲಿ ಶುಭ ಕಾರ್ಯ ಇದೆ ಅಂತ ನಿನ್ನನ್ನು ನಾನು ಕರೆದೆ, ಹಳೆ ಕಹಿನೆಲ್ಲ ಮರೆತುಬಿಟ್ಟು ಒಪ್ಕೋತಾರೆ ಅನ್ನೋ ತುಂಬ ಆಸೆ ಇತ್ತು ಅಂತ ಹೇಳ್ಬೇಕಾದ್ರೆ ತಾತ ಮಾತ್ರ ಕೋಪ ಮಾಡ್ಕೊಂಡು ಪಾರಿಜಾತನ ಗುರಾಯಿಸ್ತಾ ಇರ್ತಾರೆ. ಆದರೆ ಅದೆಲ್ಲ ಕೈಗೂಡಲಿಲ್ಲ ಅಂತ ಇದೆಲ್ಲ ನನ್ನ ಕರ್ಮ ಕರ್ಮ ಅಂತ ತಲೆ ಕೆಚ್ಕೊಬಿಟ್ಟು ಹೊರಟೋಗು ಅಂತ ಕೈ ಮುಗ್ದು ಬೇಡ್ತಾ ಇರ್ತಾಳೆ. ಸರಿ ಆಯಿತು ಬಿಡಿ ನಾನು ಹೊರಡ್ತೀನಿ ಅಂತ ಪಾಲಾಕ್ಷನ ಕಣ್ಣೀರು ಹಾಕೊಂಡು ಹೋಗ್ತಾ ಇರಬೇಕಾದ್ರೆ ಜ್ಯೋತಿಕಾ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಕಣ್ಣೀರು ಹಾಕೊಂಡವ್ರ ಅಪ್ಪನ್ನ ದೂರದಿಂದಲೇ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ವಿಧಿ ಇಲ್ದಲೇ ಪಾರಿಜಾತನು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಎಲ್ಲರೂ ಬನ್ನಿ ಬನ್ನಿ ಅಂತ ತಾತ ಕರ್ಕೊಂಡು ಮಂಟಪಕ್ಕೆ ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ತುಂಬ ಕೋಪ ಮಾಡ್ಕೊಂಡು ಅವರನ್ನು ಗುರಾಯಿಸ್ಕೊಂಡು ಪಾರಿಜಾತ ನಿಂತ್ಕೊಬಿಟ್ರೆ ಈ ಕಡೆ ಪುರೋಹಿತರು ಹೇಳ್ತಾ ಇರ್ತಾರೆ, ಕುತ್ಕೊಳ್ಳಿ ಕುತ್ಕೊಳ್ಳಿ ಶಾಸ್ತ್ರ ಮಾಡಬೇಕು ಅಂತ ಅಂದಾಗ ಜ್ಯೋತಿಕನು ವಿಧಿ ಇಲ್ದಲೇ ಕುತ್ಕೊಂಡು ನಗಾಡ್ಕೊಂಡು ನಾಟಕ ಮಾಡ್ಕೊಂಡು ಶಾಸ್ತ್ರ ಮಾಡ್ತಾ ಇರ್ತಾಳೆ. ಆದರೆ ಪಾರಿಜಾತ ಮಾತ್ರ ತಾತನ ನೋಡ್ಕೊಂಡು ಗುರಾಯಿಸ್ಕೊಂಡು ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.